ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮಧ್ಯಾಹ್ನ ಅಗ್ರವಾರ್ತೆ. ನಾನು ನವಿತಾ ಜೈನ್. idgah ಮೈದಾನದಲ್ಲಿ ಗಣರಾಜ್ಯೋತ್ಸವಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಕಂದಾಯ ಇಲಾಖೆಯಿಂದನೇ ಗಣರಾಜ್ಯೋತ್ಸವದ ಆಚರಣೆಯನ್ನ ಮಾಡಲಾಗುತ್ತೆ. ಸಭೆ ಬಳಿಕ ಸಂಸದ ಪಿ ಸಿ ಮೋಹನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. idgah ಮೈದಾನದಲ್ಲಿ ಗಣರಾಜ್ಯೋತ್ಸವಕ್ಕೆ ಅವಕಾಶವನ್ನ ಮಾಡಿಕೊಡಬೇಕು, ಧ್ವಜಾರೋಹಣವನ್ನ ನೆರವೇರಿಸಬೇಕು, ಇದು ರಾಷ್ಟ್ರೀಯ ಹಬ್ಬ, ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿ ಹಲವು ದಿನಗಳಿಂದಲೂ ಅನೇಕ ಸಂಘಟನೆಯವರು ಮನವಿಯನ್ನ ಸಲ್ಲಿಸಿದ್ರು. ಚಾಮರಾಜಪೇಟೆ idgah ಮೈದಾನದಲ್ಲಿ ಈಗ ಗಣರಾಜ್ಯೋತ್ಸವಕ್ಕೆ ಅವಕಾಶವನ್ನ ಮಾಡಲಾಗಿದ್ದು, ಕನ್ನಡ ಸಂಘಟನೆಗಳು ಒತ್ತಾಯವನ್ನ ಮಾಡಿದ್ವು. ಸರ್ಕಾರದ ವತಿಯಿಂದಲೇ ಗಣರಾಜ್ಯೋತ್ಸವಕ್ಕೆ ಕೈಗೊಳ್ಳಲಾಗಿದೆ. ಚಾಮರಾಜಪೇಟೆ ನಾಗರಿಕ ಒಕ್ಕೂಟಕ್ಕಿಲ್ಲ ಅವಕಾಶ.
ಚಾಮರಾಜಪೇಟೆಯ ನಿವಾಸಿಗಳು, ಮೂಲ ನಿವಾಸಿಗಳು ಯಾರಿದ್ದಾರೋ, ಏನೇ ಒಂದು ವಿವಾದಿತ ಈ ಒಂದು ಗ್ರೌಂಡ್ ಇತ್ತು, ಗುಟ್ಟಳ್ಳಿ ಮೈದಾನ ಅಂತಾನೆ ನಮ್ಮ ಕಂದಾಯ ಸಚಿವರು ಕರೆಯುವಂಥದ್ದು, ಫಾರ್ಟಿ ಸರ್ವೆ ನಂಬರು. ಅದರಲ್ಲಿ ನಾನು ಈಗಾಗಲೇ ಕಂದಾಯ ಸಚಿವರಾದ ಅಶೋಕ್ ಅವ್ರಿಗೂ ಮಾತಾಡಿದ್ದೀನಿ. ಅವರು ಕೂಡ ನಾಳೆ ಇನ್ಸ್ಟ್ರಕ್ಷನ್ನು ಡಿ ಸಿ ಕೊಡ್ತಾ ಇದ್ದಾರೆ. ಇಪ್ಪತ್ತಾರನೇ ತಾರೀಕು ಬಹಳ ವಿಜೃಂಭಣೆಯಿಂದ ಇವತ್ತು ಸರ್ಕಾರಿ ಕಾರ್ಯಕ್ರಮ ಧ್ವಜಾರೋಹಣ ಸರ್ಕಾರದ ವತಿಯಿಂದಾನೇ ಆಗುತ್ತೆ ಅಂತ ನಾನೆಲ್ಲ ಚಾಮರಾಜಪೇಟೆ ನಿವಾಸಿ ಅವ್ರಿಗೂ ಕೂಡ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇವತ್ತೇನು ಆಗಸ್ಟ್ ಫಿಫ್ಟೀನ್ತ್ ಆಗಲಿ ಮತ್ತೆ ನಮ್ಮ ಟ್ವೆಂಟಿ ಸಿಕ್ಸ್ ಎರಡೂ ಕೂಡ ಗಣರಾಜ್ಯೋತ್ಸವ ಎರಡೂ ಕೂಡ ಮಾಡ್ತಾ ಇದೆ ಅಂತ ಹೇಳಿದೆ. ನಾನು ಕೂಡ ನಾಳೆ ಬೆಳಿಗ್ಗೆ ಡಿ ಸಿ ಅವ್ರಿಗೆ ಮಾತಾಡಿ ಏನೇನು ಅರೇಂಜ್ಮೆಂಟ್ಸ್ ಆಗಬೇಕೋ ಅದ್ರ ಬಗ್ಗೆ ಎಲ್ಲ ಅವ್ರ ಜೊತೆ ಕೂತಿ ಚರ್ಚೆ ಮಾಡಿ ಈ ಸತಿ ವಿಜೃಂಭಣೆಯಾಗಿ ನಾವು ಗಣರಾಜ್ಯೋತ್ಸವನ ಆಚರಣೆ ಈ ಸತಿ ಬಹಳ ಚೆನ್ನಾಗಿ ಪ್ಲಾನ್ ಮಾಡಿ ಒಳ್ಳೆ ಸಕ್ಸಸ್ಫುಲ್ ಆಗಿ ಈ ಸತಿ ಗಣರಾಜ್ಯೋತ್ಸವ ಕಾರ್ಯಕ್ರಮ ಆ ಒಂದು ಗುಟ್ಟಳ್ಳಿ ಮೈದಾನದಲ್ಲಿ ನಡೆಯುತ್ತೆ. ಹೋದ್ ಸತಿ ಯಾರು ಆರಿಸ್ರೋ ಅವರೇ ಈ ಸತಿ ಕೂಡ ಆರಿಸ್ತಾರೆ. ಸರ್, ಕಂದಾಯ ಇಲಾಖೆಯಿಂದ ನನಗೂ ಕರೀತಾರೆ, ಅವ್ರಿಗೂ ಕರೀತಾರೆ. ನಾನು ಹೋಗಿ ಕಂದಾಯ ಡಿ ಸಿ ಹತ್ರ ಮಾತಾಡಿ ಹೋದ್ ಸತಿಗಿನ ವಿಜೃಂಭಣೆ ಆಗಬೇಕು, ಎಲ್ಲರನ್ನೂ ಕೂಡ ಕಲೆಕ್ಟಿವ್ ಆಗಿ ತಗೊಂಡು ಮಾಡಿ ಅಂತ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ರಂಜನ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ರಂಜನ್, ಅನೇಕ ಸಂಘಟನೆಯವರು ಒತ್ತಾಯ ಮಾಡಿದ್ರು, ಸಭೆಯನ್ನೂ ಮಾಡಿದ್ರು. ಈಗ ಸರ್ಕಾರವೇ ಒಂದು ಸ್ಪಷ್ಟ ನಿರ್ಧಾರವನ್ನ ತೆಗೆದುಕೊಂಡಿದೆ. ಈಗ ಹಿಂದೂ ಸಂಘಟನೆಯವರ ಒತ್ತಾಯಕ್ಕೆ ಒಂದು ಫಲ ಸಿಕ್ಕಿದೆ ಅಂತ ಅನ್ಸುತ್ತೆ.
ಖಂಡಿತ ನವೀನ, ಏನು ಚಾಮರಾಜಪೇಟೆಯ idgah ಮೈದಾನದಲ್ಲಿ ಏನು ಗಣರಾಜ್ಯೋತ್ಸವ ಹಬ್ಬವನ್ನು ಆಚರಣೆ ಮಾಡಬೇಕಂತ ಇವತ್ತು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಚಾಮರಾಜಪೇಟೆಯ ನಾಗರಿಕ ಒಕ್ಕೂಟದ ಸಭೆಯ ಬಳಿಕ ಸಂಸದ ಪಿ ಸಿ ಮೋಹನ್ ರವರ ಜೊತೆ ಮಾತುಕತೆ ನಡೆಸಿ ಇದೀಗ ಸಂಸದ ಪಿ ಸಿ ಮೋಹನ್ ಅಧಿಕೃತವಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಏನು ಚಾಮರಾಜಪೇಟೆಯ idgah ಮೈದಾನದಲ್ಲಿ ಈ ಬಾರಿ ಗಣರಾಜ್ಯೋತ್ಸವ ಹಬ್ಬವನ್ನು ಬಹಳಷ್ಟು ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ತೀವಿ. ಯಥಾಪ್ರಕಾರವಾಗಿ ಏನು ಕೋರ್ಟ್ ಸೂಚನೆ ಕೊಟ್ಟಿದೆ, ಏನು ರಾಷ್ಟ್ರೀಯ ಹಬ್ಬಗಳನ್ನು ಯಾವುದೇ ಒಂದು ಸಂದರ್ಭದಲ್ಲಿ ಬೇಕಾದ್ರೆ ಆಚರಣೆ ಮಾಡಬಹುದು ಅಂತ ಸೂಚನೆ ಕೊಟ್ಟಿದೆ. ಅದೇ ಪ್ರಕಾರವಾಗಿ ನಾವು ಇವತ್ತು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇದ್ರ ಬಗ್ಗೆ ಕಂದಾಯ ಸಚಿವ ಆರ್ ಅಶೋಕ್ ಅವರ ಜೊತೆ ಕೂಡ ನಾನು ಮಾತುಕತೆ ನಡೆಸಿದ್ವಿ. ಜೊತೆಗೆ ನಾಳೆ ಏನು ಜಿಲ್ಲಾಧಿಕಾರಿ ಇದ್ದಾರೆ, ಅವರಿಗೆ ಹೋಗಿ ಮನವಿಯನ್ನ ಕೊಡಲಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಜೊತೆಗೆ ಈಗ ಏನು ಚಾಮರಾಜಪೇಟೆ ನಾಗರಿಕರ ಒಕ್ಕೂಟ ಇದೆ, ಇವರೊಂದು ಇವರ ಕಡೆಯಿಂದ ಈ ಒಂದು ಗಣರಾಜ್ಯೋತ್ಸವ ಹಬ್ಬವನ್ನ ಹೇಗೆ ಆಚರಣೆ ಮಾಡಬೇಕು, ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಅಂತ ಕೂಡ ಮನವಿಯನ್ನು ಸಲ್ಲಿಸಿರುವಂತದ್ದು. ಅಂದ್ರೆ ಏನು ಗಣರಾಜ್ಯೋತ್ಸವ ಹಬ್ಬದ ಸಂದರ್ಭದಲ್ಲಿ ಶಾಲಾ ಮಕ್ಕಳನ್ನ ಈ ಒಂದು ಹಬ್ಬಕ್ಕೆ ಹಬ್ಬಕ್ಕೆ ಆಹ್ವಾನ ಕೊಡಬೇಕು, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಬೇಕು, ಜೊತೆಗೆ ಒಂದಿಷ್ಟು ಸನ್ಮಾನ ಕಾರ್ಯಕ್ರಮ ಇದೆ, ಈ ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡೋಕ್ಕೆ ಪರ್ಮಿಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಈಗ ಸದ್ಯಕ್ಕೆ ಚಾಮರಾಜಪೇಟೆಯ ನಾಗರಿಕರ ಒಕ್ಕೂಟ ಮನವಿಯನ್ನ ಸಲ್ಲಿಸಿರುವಂತದ್ದು. ಸಭೆಯನ್ನ ಮುಗಿಸಿ ಈ ಒಂದು ಅಧಿಕೃತವಾಗಿ ಹೇಳಿಕೆಯನ್ನು ನೀಡಿರುವಂತದ್ದು. ನಾಳೆ ಇದ್ರ ಬಗ್ಗೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿಯ ಬಳಿ ತೆರಳಿ ಮನವಿಯನ್ನು ಕೂಡ ಸಲ್ಲಿಸಲಾಗುತ್ತೆ. ಅದಾದ ಬಳಿಕ ಅಧಿಕೃತವಾಗಿ ಕಂದಾಯ ಇಲಾಖೆಯಿಂದ ಗಣರಾಜ್ಯೋತ್ಸವ ಹೇಗೆ ಆಚರಣೆ ಮಾಡಬೇಕು ಅನ್ನುವಂಥ ಸುತ್ತೋಲೆ ಕೂಡ ಬಿಡುಗಡೆ ಮಾಡಬೇಕಾಗಿದೆ. ಸದ್ಯಕ್ಕೆ ಈಗ ಪಿ ಸಿ ಮೋಹನ್ ಮಾತ್ರ ಈಗ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಈಗಾಗಲೇ ನಾನು ಕಂದಾಯ ಸಚಿವ ಆರ್ ಅಶೋಕ್ ಅವರ ಜೊತೆ ಮಾತುಕತೆ ನಡೆಸಿದ್ದೀನಿ. ಅವರು ಒಪ್ಪಿಗೆ ಸೂಚಿತ ಸೂಚಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಮೌಖಿಕವಾಗಿ ಹೇಳಿರುವಂತದ್ದು. ಆದ್ರೆ ಕಂದಾಯ ಇಲಾಖೆಯಿಂದ ಇದುವರೆಗೆ ಅಧಿಕೃತವಾಗಿ ಯಾವುದೇ ಸುತ್ತೋಲೆ ಹೊರಡಿಸಿ.